ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಶಾರೀರಿಕ ಸಂಬಂಧದಲ್ಲಿ ಒಂದು ವಿವಾದಾತ್ಮಕ ಮತ್ತು ಜಟಿಲ ವಿಷಯದ ಬಗ್ಗೆ ಮಾತನಾಡೋಣ, ಗುದ ಸಂಭೋಗ. ಈ ವಿಷಯವು ಆಧುನಿಕ ಸಮಾಜದಲ್ಲಿ ಆರೋಗ್ಯ, ವೈಜ್ಞಾನಿಕ ಮತ್ತು ಮಾನಸಿಕ ದೃಷ್ಟಿಕೋನಗಳಿಂದ ಬೇರೆಯಾಗಿ ನೋಡಲಾಗುತ್ತದೆ. ನೀವು ಕೇಳಿರಬಹುದಾದ ಪ್ರಶ್ನೆಗಳಿಗೆ ಆಧಾರಿತವಾಗಿ ನಾವು ಇದರ ಮೂಲ, ಇತಿಹಾಸ ಮತ್ತು ಅದರ ಪರಿಣಾಮಗಳ ಬಗ್ಗೆ ವಿವರವಾಗಿ ತಿಳಿಯೋಣ. ತಾವು ನೋಡುತ್ತಿರುವುದಕ್ಕೆ ಧನ್ಯವಾದಗಳು. ಗುದ ಸಂಭೋಗ ಒಳ್ಳೆಯದು ಅಥವಾ ಕೆಟ್ಟದು? ವಿಜ್ಞಾನ ಮತ್ತು ಸಾಮಾಜಿಕ ದೃಷ್ಟಿಕೋನದಿಂದ ಉತ್ತರ. ಈ ಪ್ರಶ್ನೆ ಬಹಳ ಸೂಕ್ಷ್ಮ ವಿಷಯವನ್ನು ಹೊಂದಿದೆ. ಈ ವಿಷಯದ ಬಗ್ಗೆ ಸಮಾಲೋಚನೆ ಮಾಡುವಾಗ ಆಳವಾದ ಜ್ಞಾನ, ವೈಜ್ಞಾನಿಕ ದೃಷ್ಟಿಕೋನ ಮತ್ತು ಸಾಮಾಜಿಕ ಬದ್ಧತೆಯನ್ನು ಹೊಂದಿರುವುದು ಮುಖ್ಯ. ಅದಕ್ಕಾಗಿ ನಾವು ಹಲವಾರು ಅಂಶಗಳನ್ನು ಪರಿಶೀಲಿಸೋಣ, ಹಾಸ್ಯವಿಲ್ಲದಂತೆ, ವೈಜ್ಞಾನಿಕ ಮತ್ತು ಸಾಮಾಜಿಕ ಅರ್ಥದಲ್ಲಿ. ಒಂದು. ಗುದ ಸಂಭೋಗವೆಂದರೇನು? ಗುದ ಸಂಭೋಗ ಆನಲ್ ಸೆಕ್ಸ್ ಎಂದರೆ ಗುದದ್ವಾರದ ಮೂಲಕ ಶಾರೀರಿಕ ಸಂಬಂಧವನ್ನು ಹೊಂದುವುದು. ಇದನ್ನು ಅನೇಕರು ವಿಭಿನ್ನ ಕಾರಣಗಳಿಗೆ ಮಾಡುತ್ತಾರೆ, ಆದರೆ ಈ ಕ್ರಿಯೆಯ ಬಗ್ಗೆ ಸಾಮಾಜಿಕ, ಆರೋಗ್ಯ ಮತ್ತು ವೈಜ್ಞಾನಿಕ ದೃಷ್ಟಿಕೋನಗಳಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಎರಡು. ಇದು ಹೇಗೆ ಪ್ರಾರಂಭವಾಯಿತು? ಗುದ ಸಂಭೋಗದ ಪ್ರಕಾರಗಳು ಪ್ರಾಚೀನ ಇತಿಹಾಸದಲ್ಲಿಯೂ ಕಂಡುಬಂದಿವೆ. ಪ್ರಾಚೀನ ಗ್ರೀಕ್, ರೋಮನ್ ಸಂಸ್ಕೃತಿಗಳಲ್ಲಿ ಈ ರೀತಿಯ ಶಾರೀರಿಕ ಕ್ರಿಯೆಗಳು ಹೆಚ್ಚಿನ ಸ್ವಾತಂತ್ರ್ಯದ ಭಾಗವಾಗಿದ್ದವು. ಇತಿಹಾಸದಲ್ಲಿ ಜನರು ಶಾರೀರಿಕ ತೃಪ್ತಿ, ಸಾಂಸ್ಕೃತಿಕ ಮತ್ತು ಮಾನಸಿಕ ಕಾರಣಗಳಿಂದ ಈ ರೀತಿ ಸಂಬಂಧ ಹೊಂದುತ್ತಿದ್ದರೆಂಬ ದಾಖಲೆಗಳಿವೆ. ಆದರೆ ಆಧುನಿಕ ಯುಗದಲ್ಲಿ ಈ ವಿಷಯವು ಹೆಚ್ಚು ವಿವಾದಾತ್ಮಕವಾಗಿದೆ. ಆರೋಗ್ಯದ ಸಮಸ್ಯೆಗಳು, ಧಾರ್ಮಿಕ ನಂಬಿಕೆಗಳು ಮತ್ತು ಸಾಮಾಜಿಕ ಒತ್ತಡಗಳ ಮೂಲಕ ಇದು ಒಳ್ಳೆಯದು ಅಥವಾ ಕೆಟ್ಟದು ಎಂಬ ಚರ್ಚೆಗೆ ಕಾರಣವಾಯಿತು. ಮೂರು. ಆರೋಗ್ಯದ ದೃಷ್ಟಿಕೋನ. ಗುದ ಸಂಭೋಗ ಮಾಡುವುದು ಸುರಕ್ಷಿತವೇ? ವೈಜ್ಞಾನಿಕವಾಗಿ ಗುದ ಸಂಭೋಗವು ಅಪಾಯಗಳಿಂದ ಮುಕ್ತವಲ್ಲ. ಗುದದ್ವಾರವು ಶರೀರದ ಅತಿ ಸೂಕ್ಷ್ಮ ಭಾಗವಾಗಿದ್ದು ಶರೀರದ ಉಳಿದ ಭಾಗಗಳಿಗಿಂತ ವಿಭಿನ್ನವಾಗಿದೆ. ಗುದದ್ವಾರವು ಸಂತಾನೋತ್ಪತ್ತಿ ಅಂಗವಲ್ಲ, ಆದ್ದರಿಂದ ಇವು ಕೆಲವು ಆರೋಗ್ಯ ಸಂಬಂಧಿತ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಮೂರು ಪಾಯಿಂಟ್ ಒಂದು ಆರೋಗ್ಯದ ಸಮಸ್ಯೆಗಳು. ಗಾಯಗಳ ಸಂಭವ. ಗುದದ್ವಾರದಲ್ಲಿ ತೇವಾಂಶ ಕಡಿಮೆ ಇರುವುದರಿಂದ ಅವು ಸುಲಭವಾಗಿ ಗಾಯಗೊಳ್ಳುವ ಸಾಧ್ಯತೆಯಿದೆ. ಇದರಿಂದ ಸೋಂಕುಗಳಿಗೆ ದಾರಿ ಬಿಡಬಹುದು. ಬ್ಯಾಕ್ಟೀರಿಯಾ ಸೋಂಕುಗಳು. ಗುದದ್ವಾರವು ಬಹಳಷ್ಟು ಬ್ಯಾಕ್ಟೀರಿಯಾಗಳನ್ನು ಹೊಂದಿದೆ ಮತ್ತು ಗುದ ಸಂಭೋಗದಿಂದ ಇದು ಇತರ ಶರೀರದ ಭಾಗಗಳಿಗೆ ಹರಡಬಹುದು. ಗರ್ಭಧಾರಣೆಯ ಸಾಧ್ಯತೆ ಇಲ್ಲದಿದ್ದರೂ ಗುದ ಸಂಭೋಗದಲ್ಲಿ ಗರ್ಭಧಾರಣೆ ಸಂಭವಿಸುವುದಿಲ್ಲ, ಆದರೆ ಗುದದ್ವಾರದ ಮೂಲಕ ಸೋಂಕುಗಳು ಇತರ ಸಂತಾನೋತ್ಪತ್ತಿ ಅಂಗಗಳಿಗೆ ಹತ್ತಬಹುದು. ಮೂರು ಪಾಯಿಂಟ್ ಎರಡು ರೋಗ ಹರಡುವ ಅಪಾಯ.
ಹೆಚ್ಐವಿ ಏಡ್ಸ್ ಮತ್ತು ಇತರ ಸಂಕ್ರಾಮಕ ರೋಗಗಳು. ಗುದದ್ವಾರವು ಸೂಕ್ಷ್ಮವಾಗಿರುವುದರಿಂದ ಗುದ ಸಂಭೋಗದಲ್ಲಿ ಹೆಚ್ಐವಿ ಮತ್ತು ಇತರ ಲೈಂಗಿಕ ಸಂಬಂಧಿತ ಸೋಂಕುಗಳು ಹರಡುವ ಅಪಾಯ ಇರುತ್ತದೆ. ಸುರಕ್ಷಿತ ಮಾರ್ಗಗಳು. ಕೆಲವರು ಕಾಂಡೋಮ್ ಬಳಸುವುದರಿಂದ ಆರೋಗ್ಯದ ಸಮಸ್ಯೆಗಳನ್ನು ತಡೆಯಬಹುದು ಎಂದು ನಂಬುತ್ತಾರೆ. ಕಾಂಡೋಮ್ ಮತ್ತು ಲೂಬ್ರಿಕ್ಯಾಂಟ್ಗಳ ಬಳಕೆ ಅಪಾಯವನ್ನು ಕಡಿಮೆ ಮಾಡಬಹುದು. ನಾಲ್ಕು. ಸಾಮಾಜಿಕ ಮತ್ತು ಧಾರ್ಮಿಕ ದೃಷ್ಟಿಕೋನ. ಹಲವು ಸಮಾಜಗಳಲ್ಲಿ, ಧರ್ಮದಲ್ಲಿ ಮತ್ತು ಸಂಪ್ರದಾಯಗಳಲ್ಲಿ ಗುದ ಸಂಭೋಗದ ಬಗ್ಗೆ ವಿರೋಧಾತ್ಮಕ ನೋಟವಿದೆ. ಇವುಗಳಲ್ಲಿ ಕೆಲವು. ಹಿಂದೂ ಧರ್ಮ. ಹಿಂದೂ ಧರ್ಮದಲ್ಲಿ ಲೈಂಗಿಕತೆ, ಸಂತಾನೋತ್ಪತ್ತಿ ಮತ್ತು ಬಾಂಧವ್ಯದ ಬಗ್ಗೆ ಹೆಚ್ಚು ಗಮನಹರಿಸಲಾಗುತ್ತದೆ. ಗುದ ಸಂಭೋಗವನ್ನು ಸಾಮಾನ್ಯವಾಗಿ ವಿರೋಧಿಸಲಾಗುತ್ತದೆ. ಕ್ರೈಸ್ತ ಧರ್ಮ. ಕ್ರೈಸ್ತ ಧರ್ಮವು ಗುದ ಸಂಭೋಗವನ್ನು ಅನೈತಿಕ ಎಂದು ಪರಿಗಣಿಸುತ್ತದೆ ಮತ್ತು ಇದು ಜೈವಿಕ ಸಂಬಂಧಗಳ ಉದ್ದೇಶವನ್ನು ಖಂಡಿಸುತ್ತದೆ. ಮತಸಹಿಷ್ಣು ಸಮಾಜಗಳು. ಕೆಲವು ಸಾಂಸ್ಕೃತಿಕ ಪದ್ಧತಿಗಳು ಗುದ ಸಂಭೋಗವನ್ನು ಪ್ರೀತಿಯ ಮತ್ತು ಶರೀರದ ಇಚ್ಛೆಗಳಲ್ಲಿಯ ಒಂದು ಭಾಗವಾಗಿ ನೋಡುತ್ತವೆ. ಸಾಮಾಜಿಕ ದೃಷ್ಟಿಕೋನದ ಪ್ರಕಾರ ಈ ಕ್ರಿಯೆಯನ್ನು ಸರಿಯಾದ ಮತ್ತು ತಪ್ಪಾದರೆಂದು ತೀರ್ಮಾನಿಸುವುದು ಜನರ ಬೋಧನೆಗಳು, ವ್ಯಕ್ತಿಗತ ಅಭಿಪ್ರಾಯಗಳು ಮತ್ತು ಧಾರ್ಮಿಕ ನಂಬಿಕೆಗಳ ಮೇಲೆ ಅವಲಂಬಿತವಾಗಿದೆ. ಐದು. ಮನಃಶಾಸ್ತ್ರ ಮತ್ತು ಲೈಂಗಿಕತೆ. ಅನ್ಯ ರೀತಿಯ ಲೈಂಗಿಕ ಕ್ರಿಯೆಗಳಂತೆ ಗುದ ಸಂಭೋಗವು ಮನಃಶಾಸ್ತ್ರೀಯ ಪರಿಣಾಮವನ್ನು ಹೊಂದಿದೆ. ಲೈಂಗಿಕ ಸಂಬಂಧಗಳು ಮಾನಸಿಕ ಆರೋಗ್ಯ ಮತ್ತು ಭಾವನಾತ್ಮಕ ಸಂಪರ್ಕಗಳ ಮೇಲೆ ಪರಿಣಾಮ ಬೀರುತ್ತವೆ. ಈ ಪ್ರಕ್ರಿಯೆಯಲ್ಲಿ ಭಾಗಿಯಾಗುವ ವ್ಯಕ್ತಿಗಳು ಪರಸ್ಪರ ಒಪ್ಪಿಗೆಯನ್ನು ಹೊಂದಿದ್ದರೆ ಮತ್ತು ತೃಪ್ತಿಯನ್ನು ಹೊಂದಿದರೆ ಅದು ಹೆಚ್ಚು ಹಾನಿಕರವಾಗಿಲ್ಲ ಎಂದು ಕೆಲವರು ನಂಬುತ್ತಾರೆ. ಐದು ಪಾಯಿಂಟ್ ಒಂದು ಸಮ್ಮತಿಯ ಮಹತ್ವ. ಸಾಮಾನ್ಯವಾಗಿ ಯಾವುದೇ ಲೈಂಗಿಕ ಕ್ರಿಯೆಯಲ್ಲಿ ಸಮ್ಮತಿಯು ಅತ್ಯಂತ ಮುಖ್ಯವಾಗಿದೆ. ವ್ಯಕ್ತಿಯ ಭಾವನೆ, ಶಾರೀರಿಕ ಸಿದ್ಧತೆ ಮತ್ತು ಭಾವನಾತ್ಮಕ ಸ್ಥಿರತೆ ಎಲ್ಲವೂ ಪರಿಗಣಿಸಬೇಕು. ಐದು ಪಾಯಿಂಟ್ ಎರಡು ಜೋಡಿಗಳ ಸಂಬಂಧಕ್ಕೆ ಪರಿಣಾಮ. ಸಂಬಂಧಗಳಲ್ಲಿ ದೈಹಿಕ ನಿಕಟತೆಯು ಭಾವನಾತ್ಮಕ ಬಾಂಧವ್ಯವನ್ನು ಗಟ್ಟಿಗೊಳಿಸುತ್ತದೆ. ಆದರೆ ವ್ಯಕ್ತಿಗಳು ಈ ರೀತಿಯ ಲೈಂಗಿಕ ಕ್ರಿಯೆಯನ್ನು ಒತ್ತಾಯದಿಂದ ಅಥವಾ ಬೇಸರದಿಂದ ಮಾಡಬಾರದು. ಇದು ಸಂಬಂಧದಲ್ಲಿ ಅಸ್ವಸ್ಥತೆಯನ್ನು ತರಬಹುದು. ಆರು. ಗುದ ಸಂಭೋಗ ಒಳ್ಳೆಯದೇ ಅಥವಾ ಕೆಟ್ಟದೇ? ಒಳ್ಳೆಯದೇ ಅಥವಾ ಕೆಟ್ಟದೇ ಎಂಬ ಪ್ರಶ್ನೆಗೆ ಉತ್ತರಿಸಲು ಗುದ ಸಂಭೋಗದ ಬಗ್ಗೆ ವೈಜ್ಞಾನಿಕ ದೃಷ್ಟಿಕೋನದ ಪ್ರಕಾರ ಇದು ಆರೋಗ್ಯದ ಮೇಲೆ ಅಪಾಯಕಾರಿಯಾಗಿದೆ ಎಂಬುದನ್ನು ನಾವು ನೋಡಿದ್ದೇವೆ. ಸಾಮಾಜಿಕ ದೃಷ್ಟಿಕೋನದಿಂದ ಕೆಲವು ಸಮಾಜಗಳಲ್ಲಿ ಇದು ಕೆಟ್ಟ ಅಭ್ಯಾಸವಾಗಬಹುದು, ಆದರೆ ಇತರರು ಇದನ್ನು ಸಹಜವಾಗಿ ನಿಲ್ಲಿಸುತ್ತಾರೆ. ಮಾನಸಿಕ ಆರೋಗ್ಯದ ದೃಷ್ಟಿಯಿಂದ ಒಪ್ಪಿಗೆಯ ಲೈಂಗಿಕ ಕ್ರಿಯೆಗಳು ವೈಯಕ್ತಿಕವಾಗಿ ಒಳ್ಳೆಯ ಅಥವಾ ಕೆಟ್ಟ ಅನುಭವವನ್ನು ನೀಡಬಹುದು. ಆದರೆ ಪ್ರತಿಯೊಬ್ಬ ವ್ಯಕ್ತಿಯ ಹಿತದೃಷ್ಟಿ ಮತ್ತು ಆರೋಗ್ಯವೇ ಮುಖ್ಯ.
ಗುದ ಸಂಭೋಗ ಮಾಡಬೇಕೋ ಬೇಡವೋ ಎಂಬ ನಿರ್ಧಾರ ವ್ಯಕ್ತಿಗತವಾಗಿರಬೇಕು. ಆರೋಗ್ಯಕರ ಸಂಭೋಗಕ್ಕೆ ನಿಮಗೆ ಮತ್ತು ನಿಮ್ಮ ಸಂಗಾತಿಗೆ ಸಮ್ಮತಿ, ಗೌರವ ಮತ್ತು ಸಂಬಂಧಿತ ಜ್ಞಾನ ಅಗತ್ಯವಿದೆ. ಏಳು. ಗುದ ಸಂಭೋಗದ ಕುರಿತು ಯಾರು ನೋಡಿದ್ದಾರೆ ಅಥವಾ ಕಂಡುಹಿಡಿದಿದ್ದಾರೆ? ಗುದ ಸಂಭೋಗದ ಬಗ್ಗೆ ಪ್ರಾಚೀನ ಇತಿಹಾಸದಲ್ಲಿಯೂ ಉಲ್ಲೇಖಗಳಿವೆ. ಗ್ರೀಕ್ ಮತ್ತು ರೋಮನ್ ಕಾಲದಲ್ಲಿ ಈ ರೀತಿಯ ಲೈಂಗಿಕ ಕ್ರಿಯೆಗಳನ್ನು ಅನುಸರಿಸಲಾಗುತ್ತಿತ್ತು. ಇತಿಹಾಸದ ಹಲವು ಕಾಲಗಳಲ್ಲಿ ಲೈಂಗಿಕ ಪ್ರಕಾರಗಳು ಸಂಪ್ರದಾಯ ಮತ್ತು ಮಾನಸಿಕ ತೃಪ್ತಿ ಅಥವಾ ಬಾಂಧವ್ಯದ ಭಾಗವಾಗಿ ಬೆಳೆಯುವಂತೆ ಕಂಡುಬಂದಿವೆ. ಆದರೆ ಇದರ ಬಗ್ಗೆ ವ್ಯಾಖ್ಯಾನಿಸುವವರು ವಿಜ್ಞಾನಿಗಳು, ವೈದ್ಯರು ಮತ್ತು ಮಾನಸಿಕ ಆರೋಗ್ಯ ತಜ್ಞರು. ಕಾರಣ ಶರೀರದ ಪ್ರತಿಕ್ರಿಯೆಗಳನ್ನು ವಿಜ್ಞಾನಾತ್ಮಕವಾಗಿ ಅಧ್ಯಯನ ಮಾಡಿ ಮುನ್ನಡೆಸುತ್ತಾರೆ. ಎಂಟು. ಗುದ ಸಂಭೋಗ ಈ ವಿಷಯದ ಬಗ್ಗೆ ಯಾವ ರೀತಿಯ ಅಧ್ಯಯನಗಳು ಇವೆ? ಗುದ ಸಂಭೋಗದ ಪರಿಣಾಮಗಳನ್ನು ಅಧ್ಯಯನ ಮಾಡುವಂತೆ ಹಲವು ವೈದ್ಯಕೀಯ ಮತ್ತು ಮಾನಸಿಕ ಅಧ್ಯಯನಗಳು ಸೂಚಿಸಿವೆ. ವೈದ್ಯಕೀಯ ಅಧ್ಯಯನಗಳು ಹಿಮೋರಾಯ್ಡ್ಸ್, ಆನಲ್ ಫಿಶರ್ಗಳು ಮತ್ತು ಸಾಂಕ್ರಾಮಿಕ ರೋಗಗಳ ಕುರಿತು ಪ್ರಬಲ ಆರೋಗ್ಯದ ಸಮಸ್ಯೆಗಳನ್ನು ವಿವರಿಸುತ್ತವೆ. ಸಾಂಸ್ಕೃತಿಕ ಅಧ್ಯಯನಗಳು ಗುದ ಸಂಭೋಗದ ಸ್ವೀಕಾರ ಅಥವಾ ವಿರೋಧವನ್ನು ಪ್ರತಿ ಸಂಸ್ಕೃತಿಯಲ್ಲಿ ಬೇರೆಯಾಗಿ ನೋಡಬಹುದು. ಒಂಬತ್ತು. ಸಾರಾಂಶ. ಗುದ ಸಂಭೋಗದ ಕುರಿತು ಅಂತಿಮ ನೋಟ. ಗುದ ಸಂಭೋಗವು ವೈಜ್ಞಾನಿಕವಾಗಿ ಮತ್ತು ಸಾಮಾಜಿಕವಾಗಿ ಜಟಿಲವಾದ ವಿಷಯವಾಗಿದೆ. ಇದರ ಬಗ್ಗೆ ಸರಿಯಾದ ಮಾಹಿತಿ ಮತ್ತು ಅರಿವು ಅತ್ಯಗತ್ಯ. ಯಾರಿಗಾದರೂ ಒತ್ತಾಯದಿಂದ ಮಾಡಬೇಡಿ ಮತ್ತು ಸಂಬಂಧದಲ್ಲಿ ಸಮ್ಮತಿಯನ್ನು ಹೇರಿಕೊಳ್ಳಲು ಇಚ್ಛಿಸಬೇಡಿ. ನಿಮ್ಮ ಶರೀರದ ಸ್ವತಂತ್ರತೆಯನ್ನು ಗೌರವಿಸಿ ಮತ್ತು ಸಂಬಂಧಗಳಲ್ಲಿ ಯಾವಾಗಲೂ ಆತ್ಮೀಯತೆ, ಭಾವನಾತ್ಮಕ ಬಾಂಧವ್ಯ ಮತ್ತು ವಿಶ್ವಾಸ ಮುಖ್ಯ ಎಂದು ತಿಳಿಯಿರಿ. ಗುದ ಸಂಭೋಗವನ್ನು AnalSexKannada ಮಾಡುವುದು ಗುದದ್ವಾರದ ಮೂಲಕ ಶಾರೀರಿಕ ಸಂಬಂಧ ಹೊಂದುವುದು. ಈ ಕ್ರಿಯೆಯ ಬಗ್ಗೆ ಆರೋಗ್ಯದ ಮತ್ತು ಭಾವನಾತ್ಮಕ ದೃಷ್ಟಿಕೋನದಿಂದ ಜಾಗ್ರತೆ ವಹಿಸಬೇಕು, ಏಕೆಂದರೆ ಇದು ಶರೀರದ ಸೂಕ್ಷ್ಮ ಭಾಗಗಳಲ್ಲಿ ಒಂದಾಗಿ ಪರಿಗಣಿಸಲಾಗುತ್ತದೆ. ಅದಕ್ಕಾಗಿ ಇದರ ಬಗ್ಗೆ ಆರೋಗ್ಯಕರ ರೀತಿಯಲ್ಲಿಯೇ ಎದುರಿಸಲು ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವುದು ಬಹಳ ಮುಖ್ಯ. ಗುದ ಸಂಭೋಗದಲ್ಲಿ ಸುರಕ್ಷಿತತೆ ಹೇಗೆ ಇರಬೇಕು? ಒಂದು. ಸಮ್ಮತಿ, ಕನ್ಸೆಂಟ್. ಸುರಕ್ಷಿತ ಗುದ ಸಂಭೋಗದಲ್ಲಿ ಸಮ್ಮತಿ ಮೊದಲಿಗೆ ಬಲವಾದ ಅಂಶ. ಶಾರೀರಿಕ ಸಂಬಂಧದಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರಿಗೂ ಸಮ್ಮತಿ ಅತ್ಯವಶ್ಯಕ. ನೀವು ಮತ್ತು ನಿಮ್ಮ ಸಂಗಾತಿ ಈ ನಿರ್ಧಾರವನ್ನು ಒಟ್ಟಾಗಿ ತೆಗೆದುಕೊಳ್ಳಬೇಕು ಮತ್ತು ಇದು ಯಾರಿಗಾದರೂ ಒತ್ತಾಯದಿಂದ ಇರುವಂತೆ ಮಾಡಬಾರದು. ಎರಡು. ಕಾಂಡೋಮ್ ಬಳಕೆ. ಕಾಂಡೋಮ್ಗಳು ಶರೀರದೊಳಗಿನ ಬ್ಯಾಕ್ಟೀರಿಯಾ ಮತ್ತು ಸೋಂಕುಗಳನ್ನು ತಡೆಯುವಲ್ಲಿ ಬಹಳ ನೆರವಾಗುತ್ತವೆ. ಗುದದ್ವಾರದ ಭಾಗದಲ್ಲಿ ಹೆಚ್ಚು ಬ್ಯಾಕ್ಟೀರಿಯಾ ಇರುತ್ತದೆ ಮತ್ತು ಗುದ ಸಂಭೋಗದಲ್ಲಿ ಕಾಂಡೋಮ್ಗಳನ್ನು ಬಳಸುವುದರಿಂದ ಸಾಂಕ್ರಾಮಿಕ ರೋಗಗಳ ಹೆಚ್ಐವಿ, ಹೆವ್ ಮತ್ತು ಇತರ ಲೈಂಗಿಕ ರೋಗಗಳ ಅಪಾಯವನ್ನು ತೀವ್ರವಾಗಿ ಕಡಿಮೆ ಮಾಡಬಹುದು. ಮೂರು. ಲೂಬ್ರಿಕ್ಯಾಂಟ್ಗಳ ಬಳಕೆ, ಲೂಬ್ರಿಕೇಶನ್. ಗುದದ್ವಾರವು ಸ್ವಾಭಾವಿಕವಾಗಿ ತೇವಾಂಶವಿಲ್ಲದ ಭಾಗವಾಗಿದೆ. ಶಾರೀರಿಕವಾಗಿ ಇದನ್ನು ತೇವಗೊಳಿಸಲು ಲೂಬ್ರಿಕ್ಯಾಂಟ್ಗಳ ಬಳಕೆ ಅತ್ಯಂತ ಮುಖ್ಯ. ನೀರಿನ ಆಧಾರದ ಲೂಬ್ರಿಕ್ಯಾಂಟ್ಗಳು ಅತ್ಯುತ್ತಮ ಆಯ್ಕೆಯಾಗಿರುತ್ತವೆ, ಏಕೆಂದರೆ ಇವು ಕಾಂಡೋಮ್ಗಳಿಗೆ ಹಾನಿಯಾಗದಂತೆ ಸುರಕ್ಷಿತವಾಗಿರುತ್ತವೆ.
ಲೂಬ್ರಿಕ್ಯಾಂಟ್ ಬಳಕೆಯು ಗಾಯಗಳ ಮತ್ತು ಇತರೆ ಅನಿಶ್ಚಿತತೆಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ. ನಾಲ್ಕು. ಆಸ್ತೆ ಮತ್ತು ನಾಜೂಕಾಗಿ ಮಾಡುವುದು. ಗುದದ್ವಾರವು ಶರೀರದ ಸೂಕ್ಷ್ಮ ಭಾಗವಾಗಿರುವುದರಿಂದ ಗುದ ಸಂಭೋಗದಲ್ಲಿ ನಿಧಾನಗತಿಯಲ್ಲಿಯೇ ಕಾರ್ಯನಿರ್ವಹಿಸುವುದು ಮುಖ್ಯ. ಯಾವುದೇ ತ್ವರಿತ ಅಥವಾ ಅತಿಯಾದ ಒತ್ತಡವು ಗಾಯಗಳಿಗೆ ಅಥವಾ ಅನಾನುಕೂಲಕರ ಭಾವನೆಗಳಿಗೆ ಕಾರಣವಾಗಬಹುದು. ಇದರಿಂದಾಗಿ ತೊಂದರೆಯುಂಟಾಗಲು ಸಾಧ್ಯವಿದೆ. ಐದು. ಗುದ ಮತ್ತು ಯೋನಿಯ ನಡುವಿನ ಆದೇಶ ಪಾಲನೆ. ಗುದ ಸಂಭೋಗದ ನಂತರ ಯೋನಿಯ ಸಂಪರ್ಕ ಮಾಡಲು ಮುನ್ನ ಏಕಾದೇಶ ಕ್ರಾಸ್ ಕಾಂಟಾಮಿನೇಷನ್ ತಪ್ಪಿಸಲು ಕಡ್ಡಾಯವಾಗಿ ಮೈತಳಿಯನ್ನು ಸ್ವಚ್ಛಗೊಳಿಸಬೇಕು. ಗುದದ್ವಾರದಲ್ಲಿ ಬ್ಯಾಕ್ಟೀರಿಯಾ ಹೆಚ್ಚು ಇರಬಹುದು ಮತ್ತು ಈ ಬ್ಯಾಕ್ಟೀರಿಯಾಗಳು ಯೋನಿಗೆ ಹೋದರೆ ತೀವ್ರವಾದ ಸೋಂಕುಗಳಿಗೆ ಕಾರಣವಾಗಬಹುದು. ಆರು. ಗುದದ್ವಾರದ ಆರೋಗ್ಯದ ಪರಿಶೀಲನೆ. ಯಾವುದೇ ಶಾರೀರಿಕ ಸಂಬಂಧದ ನಂತರ ಗುದದ್ವಾರದ ಭಾಗದಲ್ಲಿ ಯಾವುದೇ ಅಸ್ವಸ್ಥತೆ, ರಕ್ತಸ್ರಾವ ಅಥವಾ ಇತರ ತೊಂದರೆಗಳಾದಲ್ಲಿ ತಕ್ಷಣವೇ ವೈದ್ಯರ ಸಲಹೆಯನ್ನು ಪಡೆಯುವುದು ಉತ್ತಮ. ಗುದದ್ವಾರವು ಬಲವಾದ ಭಾಗವಲ್ಲ ಮತ್ತು ಹೆಚ್ಚು ಉದ್ದೀಪನವು ಗಾಯಗಳಿಗೆ ಕಾರಣವಾಗಬಹುದು. ಏಳು. ಆರೋಗ್ಯ ಕಾಳಜಿ ಹೆಲ್ತ್ ಮಾನಿಟರಿಂಗ್. ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವ ಮುನ್ನ ಮತ್ತು ನಂತರ ಆರೋಗ್ಯವನ್ನು ಕಾಳಜಿ ವಹಿಸುವುದು ಮುಖ್ಯ. ನಿಯಮಿತ ವೈದ್ಯಕೀಯ ಪರೀಕ್ಷೆಗಳಲ್ಲಿ ಭಾಗವಹಿಸುವುದು ಮತ್ತು ಯಾವುದೇ ರೀತಿಯ ಸೋಂಕುಗಳ ಬಗ್ಗೆ ಜಾಗೃತರಾಗಿರುವುದು ಉತ್ತಮ. ಎಂಟು. ಭಾವನಾತ್ಮಕ ಸಿದ್ಧತೆ. ಗುದ ಸಂಭೋಗವು ಭಾವನಾತ್ಮಕವಾಗಿ ಕೆಲವರಿಗೆ ಅಸ್ವಸ್ಥತೆ ಉಂಟುಮಾಡಬಹುದು. ನೀವು ಮತ್ತು ನಿಮ್ಮ ಸಂಗಾತಿ ಇಬ್ಬರೂ ಭಾವನಾತ್ಮಕವಾಗಿ ಸಿದ್ಧರಾಗಿರಬೇಕು. ಪ್ರತಿ ಸಂಬಂಧದಲ್ಲಿಯೂ ಬಾಂಧವ್ಯ ಮತ್ತು ಆತ್ಮೀಯತೆಯನ್ನು ಬಲಪಡಿಸುವುದು ಮುಖ್ಯ ಮತ್ತು ಈ ಕ್ರಿಯೆಯನ್ನು ಬಲಾತ್ಕಾರದಿಂದ ಅಥವಾ ಒತ್ತಡದಿಂದ ಮಾಡಬೇಡಿ. ಒಂಬತ್ತು. ಗುದದ್ವಾರದ ಆರೈಕೆ. ಗುದದ್ವಾರವು ಶರೀರದ ಅತ್ಯಂತ ಸೂಕ್ಷ್ಮ ಭಾಗವಾಗಿರುವುದರಿಂದ ಇದರ ಆರೋಗ್ಯ ಮತ್ತು ಆರೈಕೆಗೆ ಹೆಚ್ಚಿನ ಗಮನ ನೀಡಬೇಕು. ಉತ್ತಮ ಸ್ವಚ್ಛತೆ ಕಾಪಾಡಿಕೊಳ್ಳಿ ಮತ್ತು ಅಗತ್ಯವಿದ್ದರೆ ವೈದ್ಯರನ್ನು ಭೇಟಿ ಮಾಡಿ, ವಿಶೇಷವಾಗಿ ಇದು ನೋವು ಅಥವಾ ತೊಂದರೆ ನೀಡಿದರೆ. ಹತ್ತು. ವೈದ್ಯರ ಸಲಹೆ. ಗುದ ಸಂಭೋಗವನ್ನು ಆರಂಭಿಸುವ ಮೊದಲು ವೈದ್ಯಕೀಯ ಸಲಹೆಯನ್ನು ಪಡೆಯುವುದು ಉತ್ತಮ. ಡಾಕ್ಟರ್ಗಳು ಇದು ನಿಮ್ಮ ಶರೀರಕ್ಕೆ ಹೇಗೆ ಪರಿಣಾಮ ಬೀರುತ್ತದೆ ಹಾಗೂ ಏನು ಮುನ್ನೆಚ್ಚರಿಕೆ ತೆಗೆದುಕೊಳ್ಳಬೇಕೆಂಬುದರ ಬಗ್ಗೆ ಸಮಗ್ರ ಮಾಹಿತಿಯನ್ನು ನೀಡುತ್ತಾರೆ. ಸಾರಾಂಶ. ಗುದ ಸಂಭೋಗವನ್ನು ಸುರಕ್ಷಿತವಾಗಿ ಮಾಡುವುದಕ್ಕೆ ಜನರಲ್ಲಿ ಅರಿವು ಮತ್ತು ಜ್ಞಾನವು ಬಹಳ ಮುಖ್ಯವಾಗಿದೆ. ಕಾಂಡೋಮ್ ಮತ್ತು ಲೂಬ್ರಿಕ್ಯಾಂಟ್ಗಳ ಬಳಕೆ, ಸಮ್ಮತಿಯ ಅಗತ್ಯತೆ ಮತ್ತು ಶರೀರದ ಆರೋಗ್ಯಕ್ಕೆ ಗಮನ ನೀಡುವುದು ಅತ್ಯವಶ್ಯಕ. ಇದರಿಂದ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಯ್ದುಕೊಳ್ಳುವುದು ಬಹಳ ಮುಖ್ಯ. ಇದು ಗುದ ಸಂಭೋಗದ ಬಗ್ಗೆ ಮುನ್ನೆಚ್ಚರಿಕೆ ಮತ್ತು ತಿಳುವಳಿಕೆ ನೀಡುವ ಪ್ರಾಮಾಣಿಕ ಚರ್ಚೆ. ಯಾವ ರೀತಿ ಶಾರೀರಿಕ ಕ್ರಿಯೆ ಇದ್ದರೂ ನಿಮ್ಮ ಶರೀರ, ಮಾನಸಿಕತೆ ಮತ್ತು ಆರೋಗ್ಯದ ಬಗ್ಗೆ ಸೂಕ್ತ ಜ್ಞಾನ ಹೊಂದಿರುವುದು ಅತ್ಯಂತ ಮುಖ್ಯ. ಸಮ್ಮತಿ, ಆರೋಗ್ಯಕರ ಸಂಬಂಧ ಮತ್ತು ಜಾಗೃತತೆಯೊಂದಿಗೆ ಯಾವುದೇ ರೀತಿಯ ಸಂಬಂಧವನ್ನು ಅನುಸರಿಸಬೇಕು. ತಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.